ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ತೊಂಬತ್ತೈದು. ತನ್ನನ್ನು ತಬ್ಬಿ ಜೋರಾಗಿ ಅಳುತ್ತಿರುವವಳನ್ನು ನೋಡಿ ಅವಳು ಕೂಡ ನನ್ನನ್ನು ಮೊದಲಿನಿಂದಲೂ ಪ್ರೀತಿಸುತ್ತಿದ್ದಾಳೆ ಎಂದು ತಿಳಿದು ಹೋಗಿತ್ತು ಧನುಷ್ಗೆ. ತಾನೂ ಕೂಡ ಅವಳ ಭುಜ ಬಳಸಿದವನು, ನಾವಿಬ್ಬರು ಎಂತಹ ದಡ್ಡರು ನೋಡು ಶರದಿ, ಇಬ್ಬರೂ ಒಬ್ಬರನ್ನೊಬ್ಬರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದರೂ ಅದನ್ನು ಬಾಯಿ ಬಿಟ್ಟು ಹೇಳಿಕೊಂಡಿಲ್ಲ. ಇಬ್ಬರಲ್ಲಿಯೂ ಪ್ರೀತಿ ಇದ್ದರೂ ಇಬ್ಬರೂ ಕೂಡ ಕೋಪದ ಮುಖವಾಡ ಹಾಕಿ ಕಿತ್ತಾಡುತ್ತಿದ್ದೇವಲ್ಲ, ಎಂತಹ ವಿಚಿತ್ರ ನೋಡು ಎಂದನು. ಮತ್ತೆ ಮಾತನ್ನು ಮುಂದುವರಿಸಿ, ಹೌದು ಶರದಿ, ನನ್ನನ್ನು ಅಷ್ಟೊಂದು ಪ್ರೀತಿಸುವವಳು ಇನ್ನೊಂದು ಮದುವೆಗೆ ಅದು ಹೇಗೆ ಒಪ್ಪಿಗೆ ಕೊಟ್ಟೆ ನೀನು ಎಂದವನ ಮಾತು ಕೇಳಿ ಅವನಿಂದ ಹಿಂದೆ ಸರಿದು, ಬೇರೆ ಮದುವೆಗೆ ಒಪ್ಪಿಗೆ ಕೊಡದೆ ಇನ್ನೇನು ಮಾಡಬೇಕಿತ್ತು ಧನು? ನಮ್ಮಿಬ್ಬರ ಮಧ್ಯೆ ಅಂತಸ್ತು ಎನ್ನುವ ಬಹುದೊಡ್ಡ ಗೋಡೆ ಅಂತ ಇತ್ತಲ್ಲ, ನಾನು ಏನು ಮಾಡಲು ಆಗುತ್ತಿತ್ತು ಹೇಳು? ಹಾಗೆ ನಾನು ಪ್ರೀತಿಯನ್ನು ಹೇಳಿದರೂ ಸಹ ನೀನು ಒಪ್ಪುತ್ತೀಯೋ ಇಲ್ಲವೋ ಎನ್ನುವ ಭಯ ಕೂಡ ಇತ್ತು. ಹಾಗಾಗಿ ನನ್ನ ಪ್ರೀತಿಯನ್ನು ನನ್ನಲ್ಲೇ ಮುಚ್ಚಿಟ್ಟು ಬೇರೆ ಮದುವೆಯಾಗಲು ಒಪ್ಪಿಗೆ ಕೊಟ್ಟೆ ಎಂದವಳು, ನಾನೇನು ಹೇಳಲಿಲ್ಲ, ಆದರೆ ನೀನು ಹುಡುಗ ಅಲ್ವಾ, ನೀನು ಯಾಕೆ ಮುಚ್ಚಿಟ್ಟೆ ಎಂದಳು. ನೀನು ನಮ್ಮ ಸ್ಕೂಲಿಗೆ ಬಂದಾಗಿನಿಂದ ಹೆಜ್ಜೆ ಹೆಜ್ಜೆಗೂ ನಿನಗೂ ತೊಂದರೆ ಕೊಟ್ಟು ಕೊಟ್ಟಿದ್ದೇನೆ, ಜಗಳ ಮಾಡಿದ್ದೇನೆ. ಹಾಗಿದ್ದಾಗ ನೀನು ನನ್ನ ಪ್ರೀತಿಯನ್ನು ಒಪ್ಪುವುದು ಅನುಮಾನ ಎನಿಸಿತು. ಹಾಗಾಗಿ ನಾನು ಕೂಡ ಸುಮ್ಮನಾದೆ ಎಂದನು. ಅವನ ಮಾತಿಗೆ ಶರದಿ ಮೌನವಾದವಳು, ಶರದಿ ಏನಾಯಿತು ಎಂದು ಅವಳ ಕೈ ಹಿಡಿದು ಕೇಳಿದನು. ನಾನು ಬೇರೆಯವರನ್ನು ಮದುವೆಯಾಗಿದ್ದರೆ ಏನು ಮಾಡುತ್ತಿದ್ದೆ ಎನ್ನುವ ಪ್ರಶ್ನೆಯನ್ನು ಅವನ ಮುಂದೆ ಕೇಳಿದಳು. ಅವಳ ಮಾತು ಕೇಳಿ ಅವಳ ಕೈ ಬಿಟ್ಟು ಕಿಟಕಿಯ ಬಳಿ ನಿಂತವನು, ಆ ರೀತಿ ಪ್ರಶ್ನೆ ಕೇಳಬೇಡ ಶರದಿ, ನೀನು ಬೇರೆಯವರನ್ನು ಮದುವೆಯಾಗುವುದನ್ನು ನನ್ನಿಂದ ಊಹಿಸಲು ಸಾಧ್ಯವಾಗುತ್ತಿರಲಿಲ್ಲ ಎಂದು ಬೇಸರದಲ್ಲಿ ಹೇಳಿದವನ ಭುಜದ ಮೇಲೆ ಕೈ ಇರಿಸಿದವಳು ಅವಳ ಸ್ಪರ್ಶವಾದಾಗ ಅವಳೆಡೆಗೆ ತಿರುಗಿದವನು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ನನ್ನ ಎದೆಯಲ್ಲಿ ಮೊದಲ ಬಾರಿಗೆ ಪ್ರೀತಿಯ ಹೂ ಅರಳಿಸಿದವಳು ನೀನು ಶರದಿ, ನಿಜ ಹೇಳ್ತಿದ್ದೀನಿ, ನಿನ್ನ ಜೊತೆ ಜಗಳ ಮಾಡಿಕೊಂಡು ಪ್ರೀತಿಸಿದವನು ನಾನು. ಪ್ರತಿದಿನ ನಿನ್ನನ್ನು ನೋಡಬೇಕು ಎಂದು ಏನಾದರೂ ನೆಪ ಹೇಳಿ ಸ್ಕೂಲಿನ ಬಳಿಗೆ ಬರುತ್ತಿದ್ದೆ, ನಿನ್ನ ಜೊತೆ ಮಾತನಾಡುತ್ತಿದ್ದೆ. ನೀನು ನನ್ನನ್ನು ಅವಾಯ್ಡ್ ಮಾಡಿದರೆ ನನಗೆ ಸಹಿಸಲು ಆಗುತ್ತಿರಲಿಲ್ಲ. ನಿನ್ನ ನೇರ ಮಾತು ಅಥವಾ ಧೈರ್ಯ, ಎದುರಿಗೆ ಎದುರೇಟು ನಿನ್ನ ಗುಣವೇ ನನಗೆ ಇಷ್ಟವಾಗಿದ್ದು. ನಿನ್ನನ್ನು ಹುಚ್ಚನ ಹಾಗೆ ಪ್ರೀತಿಸಲು ಶುರು ಮಾಡಿದೆ. ನಿನ್ನ ಜೊತೆ ಜಗಳ ಆಡಿದಷ್ಟು ನನ್ನ ಪ್ರೀತಿಯನ್ನು ಹೇಳಲು ಧೈರ್ಯ ಸಾಲುತ್ತಿರಲಿಲ್ಲ.
ಬಹುಶಃ ನಾನು ಧೈರ್ಯ ಮಾಡಿ ನಿನಗೆ ಪ್ರೀತಿ ಹೇಳಿದ್ದಿದ್ದರೆ ನಮ್ಮಿಬ್ಬರ ಮಧ್ಯೆ ಈ ಮನಸ್ತಾಪ ಇರುತ್ತಿರಲಿಲ್ಲ. ಅವನು ಅಷ್ಟೆಲ್ಲ ಮಾತನಾಡಿದ್ದರೆ ಶರಧಿ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಅವನನ್ನೇ ನೋಡುತ್ತಾ ಉಳಿದಿದ್ದಾಳೆ. ಹೀಗೆ ಮಾತನಾಡುವಾಗ ಮೊದಲ ಬಾರಿಗೆ ಧನುಷ್ ಬೇರೆ ರೀತಿ ಕಂಡಿದ್ದನು. ಇಂದೇಕೋ ಅವಳ ಮಾತು ಮರೆತು ಹೋದಂತಿದೆ. ಮೋಡಿಗೆ ಒಳಗಾದವಳಂತೆ ಅವನ ಮಾತು ಕೇಳುತ್ತಾ ನಿಂತಿದ್ದಾಳೆ. ಮತ್ತೆ ಮಾತು ಮುಂದುವರಿಸಿದವನು, ಶರಧಿ, ನೀನು ಅವತ್ತು ಲವ್ ಬರ್ಡ್ಸ್ ಒಡೆದು ಹಾಕಿದಾಗ ನಾನೇಕೆ ಅಷ್ಟೊಂದು ಕೋಪ ಮಾಡಿಕೊಂಡೆ ಗೊತ್ತಾ? ಅದನ್ನು ನಿನಗೆಂದು ತಂದಿದ್ದು. ಮದುವೆಗೂ ಮುಂಚೆ ನಿನಗೆ ಕೊಡಲಾಗಲಿಲ್ಲ. ಮದುವೆಯ ನಂತರನಾದರೂ ನಿನಗೆ ಅದನ್ನು ಕೊಟ್ಟು ಪ್ರಪೋಸ್ ಮಾಡಬೇಕು ಎಂದುಕೊಂಡಿದ್ದೆ. ಆದರೆ ಅಷ್ಟರಲ್ಲಿ ಹೀಗೆಲ್ಲ ಆಯಿತು. ಸಾರಿ ಶರಧಿ, ಅಂದು ನಿನ್ನ ಮೇಲೆ ಕೈ ಮಾಡಿ ನಿನ್ನ ಮನಸ್ಸಿಗೆ ನೋವು ಮಾಡಿದೆ. ಧನುಷ್ನ ಮಾತು ಕೇಳುತ್ತಿದ್ದ ಹಾಗೆ ಲವ್ ಬರ್ಡ್ಸ್ ಅನ್ನು ಬಚ್ಚಿಡಲು ಕಾರಣ ಏನು ಎಂದು ತಿಳಿಯಿತು ಅವಳಿಗೆ. ದುಡುಕು ಸ್ವಭಾವದವನು, ಕೋಪಿಷ್ಟ ಎಂದುಕೊಂಡಿದ್ದವಳಿಗೆ ಅವನ ಒಳಗಿರುವ ಒಂದು ಮುಗ್ಧ ಮನಸ್ಸಿನ ಮಗುವನ್ನು ಕಂಡಂತಾಯಿತು. ಅವನನ್ನೇ ಅದ್ಭುತ ನೋಡುವಂತೆ ನೋಡುತ್ತಿರುವವಳನ್ನು ನೋಡಿದವನು, ಯಾಕೆ ಶರಧಿ ಸುಮ್ಮನಾದೆ, ಏನಾದರೂ ಮಾತನಾಡು ಎಂದನು. ನಿನ್ನ ಮಾತುಗಳ ಮುಂದೆ ನನ್ನ ಮಾತು ಮೌನವಾಗಿದೆ ಧನು. ನಾನೇ ನಿನ್ನನ್ನು ಹುಚ್ಚಿಯಾಗಿ ಪ್ರೀತಿಸುತ್ತಿದ್ದೇನೆ ಎಂದು ತಿಳಿದೆ. ಆದರೆ ನೀನು ನನಗಿಂತಲೂ ಹೆಚ್ಚು ಪ್ರೀತಿಸುತ್ತಿದ್ದೀಯ ಎಂದು ತಿಳಿಯಲಿಲ್ಲ ಎಂದವಳೇ ಒಡನೆ ಮತ್ತೆ ಅವನ ಎದೆಗೊರಗಿದಳು. ಅದಾಗಲೇ ಅವನ ಕಣ್ಣು ತುಂಬಿತು. ಮೊದಲ ಬಾರಿಗೆ ಭಾವುಕನಾಗಿದ್ದನು. ತನ್ನ ಪ್ರೀತಿ ತನ್ನ ಕೈ ಸೇರಿತು ಎನ್ನುವ ಆನಂದ ಬಾಷ್ಪ ಇಳಿದಿದ್ದವು. Thank you Sharadi, I love you so much ಎಂದು ಅವಳ ಭುಜ ಬಳಸಿ ನೆತ್ತಿಗೆ ಚುಂಬಿಸಿದನು. ಶರಧಿ ಕೂಡ I love you too Dhanu ಎಂದು ಹೇಳುತ್ತಾ ಅವನ ಎದೆಗೆ ಚುಂಬಿಸಿದಳು. ಕ್ಷಣಗಳ ಕಾಲ ಇಬ್ಬರಲ್ಲಿಯೂ ಮೌನ ರಾಜ್ಯಭಾರ ಮಾಡುತ್ತಿತ್ತು. ಶರಧಿ, ಆದರೂ ಒಂದು ವಿಷಯಕ್ಕೆ ನಿನ್ನ ಮೇಲೆ ಬಹಳ ಬೇಸರವಿದೆ ಎಂದು ತಾನೇ ಮೊದಲು ಮಾತನಾಡಿದನು. ಅವನ ಮಾತು ಕೇಳಿ ಅವನಿಂದ ಹಿಂದೆ ಸರಿದು, ಯಾವ ವಿಷಯಕ್ಕೆ ಎಂದು ಕಣ್ಣು ಸಂಕುಚಿಸಿ ಕೇಳಿದಳು. ನಿಶಾ ವಿಷಯಕ್ಕೆ ಎಂದು ತನ್ನ ಎರಡು ಕೈಯನ್ನು ಪ್ಯಾಂಟಿನ ಕಿಸೆಯೊಳಗೆ ಹಾಕುತ್ತಾ ಗಂಭೀರವಾಗಿ ಹೇಳಿದನು. ನಾನೇನು ಮಾಡಿದೆ? ಆತಂಕದ ಮುಖ ಮಾಡಿ ಕೇಳಿದಳು. ಅಲ್ವೇ ಪೆದ್ದು, ಅವಳು ನಿನಗೆ ಆ ರೀತಿ ಫೋಟೋ ಕಳಿಸಿದಾಗ ನನಗೆ ಹೇಳಬೇಕು ಎನ್ನುವುದು ನಿನಗೆ ತಿಳಿಯಲಿಲ್ಲವ ಎಂದರೆ, ನೀನು ಮೊದಲೇ ದೂರ್ವಾಸ ಮುನಿಯ ಹಾಗೆ ಆಡ್ತಿದ್ದೆ, ಅದಕ್ಕೆ ಹೇಳಲಿಲ್ಲ ಎಂದಳು. ಅವಳ ಮಾತಿಗೆ, ಹೌದೌದು, ನಾನು ದೂರ್ವಾಸ ಮುನಿ ಅಂದರೆ ನೀನು ಸೈಲೆಂಟ್ ನೋಡು, ನೀನು ಕೂಡ ಮುಟ್ಟಿದರೆ ಮುನಿಸೊಪ್ಪು ಎಂದರೆ ಸೊಂಟದ ಮೇಲೆ ಕೈ ಇರಿಸಿದವಳು ಏನಂದೆ ಎಂದು ಕಣ್ಣು ದೊಡ್ಡದು ಮಾಡಿ ಹೇಳಿದಳು. ರೌಡಿಯ ಹಾಗೆ ನಿಂತವಳನ್ನು ಕಂಡು ಅವಳ ಮೇಲೆ ಮುದ್ದುಕ್ಕಿತು ಹುಡುಗನಿಗೆ. ಒಡನೆ ಅವಳನ್ನು ತನ್ನ ಬಳಿ ಎಳೆದುಕೊಂಡು, ನಿನ್ನ ಕೋಪ ಮಾಡಿಕೊಂಡಾಗ ಮುದ್ದಾಗಿ ಕಾಣುತ್ತೀಯ ಕಣೆ, ಅದಕ್ಕೆ ನೀನಂದ್ರೆ ನನಗೆ ತುಂಬ ಇಷ್ಟ ಎಂದು ಹೇಳುತ್ತಾ ಅವಳ ಹಿಡಿತ ಬಿಗಿ ಮಾಡಿದನು.
ಧನು, ನೀನು ಹೀಗೆ ಬಿಗಿಯಾಗಿ ಹಿಡಿದರೆ ನನಗೆ ಉಸಿರು ಕಟ್ಟುತ್ತದೆ ಬಿಡು ಎಂದರೆ ಅವಳ ಬಿಗಿಯಾದ ಹಿಡಿತ ಸ್ವಲ್ಪವೇ ಸ್ವಲ್ಪ ಸಡಿಲವಾದವನು, ಆ ನಿಶಾ ಫೋಟೋ ಮೆಸೇಜ್ ಮಾಡಿದಾಗ ನಿನಗೆ ನನ್ನ ಮೇಲೆ ಕೋಪ ಬರಲಿಲ್ಲವಾ ಎಂದರೆ, ಕೋಪ ಬಂತು, ಜೊತೆಗೆ ನೋವು ಕೂಡ ಆಯಿತು. ಬೇರೊಂದು ಹೆಣ್ಣು ಬಂದು ನಿನ್ನ ಗಂಡ ನನಗೆ ಬೇಕು ಎಂದರೆ ಯಾವ ಹೆಂಡತಿ ತಾನೇ ಸಹಿಸುತ್ತಾಳೆ ಹೇಳು? ಅದೆಷ್ಟು ಅತ್ತಿದ್ದೀನಿ ಎನ್ನುವುದು ನನಗೆ ಗೊತ್ತು. ನೀನು ಬೇರೊಂದು ಹೆಣ್ಣಿನ ಜೊತೆ ಇರುವುದನ್ನು ನಾನು ಕನಸಿನಲ್ಲಿಯೂ ಸಹಿಸಲಾಗುವುದಿಲ್ಲ. ಅವಳ ಜೊತೆ ಎಷ್ಟೇ ಧೈರ್ಯವಾಗಿ ಮಾತನಾಡಿದರೂ ಆಮೇಲೆ ತುಂಬ ಭಯ ಆಗ್ತಿತ್ತು ಎಂದು ಹೇಳಿದವಳ ಕಣ್ಣು ತುಂಬಿದವು. ಶರದಿ, ನಾನು ಸ್ನೇಹ ಎಂದು ನಂಬಿದೆ, ಅವಳು ಅದನ್ನು ದುರುಪಯೋಗ ಪಡಿಸಿಕೊಂಡಳು. ಅದಕ್ಕೆ ಇನ್ನೆಂದೂ ನಮ್ಮ ತಂಟೆಗೆ ಬರಬಾರದು ಹಾಗೆ ಮಾಡಿದ್ದೇನೆ ಎನ್ನುತ್ತಿದ್ದ ಹಾಗೆ ಅವನಿಂದ ಹಿಂದೆ ಸರಿದವಳು, ಏನು ಮಾಡಿ ಬಂದೆ ಎಂದಳು. ನನ್ನ ಭಾವನೆಗಳ ಜೊತೆ ಆಡಿದವಳನ್ನು ಸುಮ್ಮನೆ ಬಿಡಬೇಕಾ ಹೇಳು? ಆಗಲ್ಲ ಧನು, ನೀನು ನನ್ನ ಮೇಲೆ ಕೈ ಮಾಡ್ತೀಯ ಓಕೆ, ನಾನು ನಿನ್ನ ಹೆಂಡತಿ ಎನ್ನುವ ಅಧಿಕಾರದಲ್ಲಿ ಹೊಡೆಯುತ್ತೀಯ, ನಾನು ಸಹಿಸುತ್ತೇನೆ. ಆದರೆ ಅವಳು, ನೀನು ಕೈ ಮಾಡಿದರೆ ಅವಳಿಗೆ ಬೇಜಾರಾಗುವುದಿಲ್ಲವಾ ಎಂದು ಮಾತನಾಡುವವಳನ್ನು ಬೆರಗು ಕಣ್ಣಿನಿಂದಲೇ ನೋಡಿದವನು, ಶರದಿ, ನೀನು ಇಷ್ಟು ಒಳ್ಳೆಯವಳಾಗಬೇಡ, ಅವಳದು ಬೇಜಾರಾಗದ ಭಂಡ ಜನ್ಮ, ನೀನೇನು ಯೋಚಿಸಬೇಡ ಎಂದವನ ನೋಟ ಅಂದು ಶರದಿ ತೊಟ್ಟಿದ್ದ ಪುಟ್ಟ ಮಿಡಿ ಮೇಲೆ ಹರಿದು ಮುಗುಳು ನಗೆ ಸೂಸುತ್ತಾ ಮೋಹಕವಾಗಿ ಅವಳನ್ನು ನೋಡುತ್ತಾ ಅವಳ ಬಳಿಗೆ ಬಂದವನು, ಈ ಬಟ್ಟೆಯಲ್ಲಿ ಚಿಕ್ಕವಳಾಗಿ ತುಂಬ ಸುಂದರವಾಗಿ ಕಾಣುತ್ತಿದ್ದೀಯ ಎಂದು ಹೇಳುತ್ತಾ ಮೋಡಿಗೊಳಗಾದವನಂತೆ ಅದುರುತ್ತಿದ್ದ ಅವಳ ತುಟಿಯ ಬಳಿಗೆ ಬಾಗಿದನು. ಒಡನೆ ಅವನಿಂದ ಹಿಂದೆ ಸರಿದವಳು, ಧನು, ಏನು ಮಾಡ್ತಿದ್ದೀಯಾ? ಅದು ಮದುವೆಗೆ ಮುಂಚೆ ಹಾಕುತ್ತಿದ್ದೆ, ಅದೇಕೋ ಇವತ್ತು ಹಾಕಬೇಕು ಎನಿಸಿತು, ಅದಕ್ಕೆ ಹಾಕಿದೆ, ಈಗಲೇ ಚೇಂಜ್ ಮಾಡಿ ಬರ್ತೀನಿ ಎಂದು ನಾಚಿಕೆಯಲ್ಲಿ ತಲೆ ತಗ್ಗಿಸಿ ಹೇಳಿದವಳು ಅಲ್ಲಿಂದ ಹೊರಡಲು ಹೆಜ್ಜೆ ಇರಿಸುತ್ತಿದ್ದ ಹಾಗೆ ಒಡನೆ ಕೈ ಹಿಡಿದು ಹಿಂದೆಯಿಂದ ಅವಳನ್ನು ಬಳಸಿದನು. ನಾನು ಹೇಳಿದ್ದು ಈ ಬಟ್ಟೆಯಲ್ಲಿ ಸುಂದರವಾಗಿ ಕಾಣ್ತಿದ್ದೀಯಾ ಎಂದು, ಮತ್ತೆ ಯಾಕೆ ಬದಲಿಸುತ್ತೀಯಾ ಎಂದು ಅವಳ ಭುಜದ ಮೇಲೆ ತಲೆ ಇರಿಸಿದವನಿಗೆ, ಏನು ಗೊತ್ತಾ, ಈಗಾಗಲೇ ಅವನ ಮುಂದೆ ಈ ಬಟ್ಟೆ ತೊಟ್ಟು ಮುಜುಗರದ ಮುದ್ದಿಯಂತೆ ಆಗುತ್ತಿದ್ದಳು ಎಂದು, ಪ್ಲೀಸ್ ಧನು ಎಂದಳು. ಅದೇಕೋ ಅವಳ ಬೇಸರದ ಧ್ವನಿ ಕೇಳಿ ಕಸಿವಿಸಿ ಆದಂತಾಗಿ ಅವಳಿಂದ ಹಿಂದೆ ಸರಿದವನು, ಶರದಿ, ನಾನು ನಿನ್ನ ಗಂಡ, ನನ್ನ ಮುಂದೆ ಈ ರೀತಿ ಎಂಬ್ರಾಸ್ಮೆಂಟ್ ಆಗುವ ಅಗತ್ಯ ಇಲ್ಲ ಎಂದವನು, ಸರಿ, ನನಗೆ ನಿದ್ದೆ ಬರುತ್ತಿದೆ, ನಾನು ಮಲಗುತ್ತೇನೆ ಎಂದು ಹೇಳಿ ಹೋಗಿ ಹಾಸಿಗೆಗೆ ಉರುಳಿದನು.
ಅವನ ಮಾತಿನ ಧಾಟಿಯಿಂದ ಅವನಿಗೆ ಬೇಸರವಾಗಿದೆ ಎಂದು ತಿಳಿದವಳು ಮತ್ತೆ ಮಾತನಾಡದೆ ಬಚ್ಚಲ ಮನೆ ಹೊಕ್ಕು ಬಟ್ಟೆ ಬದಲಿಸಿ ಬಂದು ಧನುಷ್ ಪಕ್ಕ ಮಲಗಿದಳು. ಅದಾಗಲೇ ಅವನ ಕಣ್ಣು ಮುಚ್ಚಿದನು. ಮಲಗಿದವನನ್ನು ನೋಡಿ ಅವಳು ಒಡನೆ ಎದೆ ಮೇಲೆ ತಲೆ ಇರಿಸಿದಳು. ಎದೆ ಭಾರ ಆಗುತ್ತಿದ್ದ ಹಾಗೆ ಕಣ್ಣು ಬಿಟ್ಟವನು ಮಡದಿ ಎದೆಯ ಮೇಲೆ ಮಲಗಿರುವುದನ್ನು ನೋಡಿ ಅವಳು ನಿದ್ದೆಗಣ್ಣಿನಲ್ಲಿ ನನ್ನ ಎದೆಯ ಮೇಲೆ ಮಲಗುತ್ತಿದ್ದುದು ನೆನೆದು ತುಟಿ ಅರಳಿಸಿ ಅವಳ ಭುಜ ಬಳಸಿದವನು, ಬೆಳಗ್ಗೆ ಬೇಗ ರೆಡಿಯಾಗು, ಮನೆಗೆ ಹೋಗಬೇಕು ಎಂದವನ ಮಾತು ಕೇಳಿ, ಧನು ನಾನು ಇನ್ನೊಂದೆರಡು ದಿನ ಇಲ್ಲಿಯೇ ಇದ್ದು ಬರ್ತೀನಿ ಎಂದಳು. ಇಷ್ಟು ದಿನ ಇದ್ದೀಯಲ್ಲ ಸಾಕಲ್ವಾ ಎಂದರೆ, ಇಷ್ಟು ದಿನ ಬೇಸರದಲ್ಲಿ ಇದ್ದೆ, ಈಗ ಖುಷಿಯಿಂದ ಇದ್ದು ಬರ್ತೀನಿ ಎಂದಳು. ಇವಾಗ ಬೇಡ ಶರದಿ, ಬೇಕಿದ್ರೆ ಸ್ವಲ್ಪ ದಿನ ಬಂದು ನಿನಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಇಲ್ಲಿಯೇ ಇದ್ದು ಬರುವೆಯಂತೆ, ನಾಳೆ ಮನೆಗೆ ಹೋಗಬೇಕು ಎಂದನು. ತನ್ನ ತಾಯಿ ತನ್ನ ಬಗ್ಗೆ ತಪ್ಪು ತಿಳಿದಿದ್ದಾರೆ, ಅಲ್ಲದೆ ಶರದಿಯನ್ನು ಮನೆಗೆ ಕರೆದುಕೊಂಡು ಬಲ ಬರಲು ಹೇಳಿದ್ದಾರಲ್ಲ, ಹಾಗಾಗಿ ಅವಳನ್ನು ಮನೆಗೆ ಕರೆದುಕೊಂಡು ಹೋಗಿ ಎಲ್ಲರಿಗೂ ತಮ್ಮ ಮಧ್ಯೆ ಇರುವ ಮನಸ್ತಾಪ ಸರಿ ಹೋಯಿತು ಎಂದು ಮೊದಲು ಹೇಳಬೇಕು ಅವನು. ಸರಿ ಎಂದು ಅವನ ಹೊಟ್ಟೆಯ ಮೇಲೆ ಕೈ ಹಾಕಿ ಹಿಡಿತ ಬಿಗಿ ಮಾಡಿ ಮಲಗಿದಳು. ಧನು ಶರದಿಗಿಂತ ಮೊದಲೇ ಎದ್ದವನು ತಯಾರಾಗಿ ಹೊರಗೆ ಬಂದು ಸೋಫಾ ಮೇಲೆ ಕುಳಿತನು. ರಿಷಿ ಕೂಡ ಆಗಷ್ಟೇ ಎದ್ದು ಬಂದು ಡೈನಿಂಗ್ ಟೇಬಲ್ ಮೇಲೆ ಕುಳಿತನು. ಇಬ್ಬರಿಗೂ ಕಾಫಿ ಮಾಡಿ ತೆಗೆದುಕೊಂಡು ಬಂದಂತಹ ಆರಾಧ್ಯ ರಿಷಿಗೆ ಕಾಫಿ ಕೊಟ್ಟು ನಂತರ ತನ್ನ ಅಣ್ಣನ ಬಳಿಗೆ ಬಂದವಳು, ಅಣ್ಣೋ ತಗೋ, ನಾನೇ ಮಾಡಿರುವುದು, ಟೇಸ್ಟ್ ಹೇಗಿದೆ ಹೇಳು ಎಂದು ಖುಷಿಯಲ್ಲಿಯೇ ಹೇಳಿದಳು. ಅವಳ ಮಾತು ಕೇಳಿ ಕಣ್ಣುಗರಳನ್ನು ಅರಳಿಸಿದವನು ಕಾಫಿ ತೆಗೆದು ಕುಡಿದು, ತುಂಬ ಚೆನ್ನಾಗಿದೆ ಮುದ್ದು ಎಂದನು. ಅಣ್ಣ, ಇವತ್ತು ನಿನಗೆ ನಾನೇ ತಿಂಡಿ ಮಾಡುತ್ತೇನೆ ಎಂದವಳ ಮಾತು ಕೇಳಿ ಅಣ್ಣ ತಂಗಿ ಅಡಿಗೆ ಮಾಡುವುದನ್ನು ಕಲಿತಿದ್ದಾಳೆ ಎಂದು ಹೇಳಿ ಖುಷಿಯಾದರೂ ಸಹ, ಬೇಡ ಮುದ್ದು, ನನಗೆ ಟೈಮ್ ಆಗುತ್ತದೆ, ಮನೆಗೆ ಹೋಗಿ ಅಲ್ಲಿಂದ ಆಫೀಸ್ಗೆ ಹೋಗಬೇಕು ಎಂದವನು ಅಲ್ಲಿ ರಿಷಿ ಕುಳಿತಿರುವುದನ್ನು ನೋಡಿ, ಇವತ್ತು ಶರದಿಯನ್ನು ಕರೆದುಕೊಂಡು ಹೋಗುತ್ತೇನೆ ಎಂದನು. ಅವನು ತಂಗಿಗೆ ಹೇಳಿದರೂ ಕೂಡ ರಿಷಿಗೆ ಕೇಳಿಸಲಿ ಎಂದೇ ಜೋರಾಗಿ ಹೇಳಿದ್ದನು. ಅವನ ಮಾತಿಗೆ ಅಡಿಗೆ ಮನೆಯಲ್ಲಿದ್ದ ವಸುಂಧರಾ ಅವರಿಗೆ ಖುಷಿಯಾಯಿತು. ಅಷ್ಟರಲ್ಲಿ ಶರದಿ ಕೂಡ ತಯಾರಾಗಿ ಹೊರಗೆ ಬಂದವಳು ಆರಾಧ್ಯಳ ಪಕ್ಕ ನಿಂತರೆ ಡೈನಿಂಗ್ ಟೇಬಲ್ ಮೇಲೆ ಕುಳಿತಿದ್ದ ರಿಷಿ ಮುಂದೆ ಬಂದು, ನನ್ನ ತಂಗಿಯನ್ನು ಎಲ್ಲಿಯೂ ಕಳಿಸುವುದಿಲ್ಲ ಎಂದು ಗಂಭೀರವಾಗಿ ಹೇಳಿದನು. ಅವನ ಮಾತು ಕೇಳಿ ಎಲ್ಲರಿಗೂ ಆಶ್ಚರ್ಯವಾದರೆ ಕೋಪದಲ್ಲಿಯೇ ಎದ್ದು ನಿಂತನು ಧನುಷ್.
ನನ್ನ ಹೆಂಡತಿಯನ್ನು ನಾನು ಕರೆದುಕೊಂಡು ಹೋಗುತ್ತೇನೆ ಎಂದು ಅದೇ ಗಾಂಭೀರ್ಯದಲ್ಲಿ ಹೇಳಿದನು. ಅವಳು ನಿಮ್ಮ ಹೆಂಡತಿಯಾಗುವುದಕ್ಕೂ ಮೊದಲು ನನ್ನ ತಂಗಿ. ಅವಳು ಬಂದರೆ ಕರೆದುಕೊಂಡು ಹೋಗಿ, ನನ್ನದೇನೂ ಅಭ್ಯಂತರ ಇಲ್ಲ ಎಂದನು. ಈಗ ಸಂಕಟಕ್ಕೆ ಸಿಲುಕಿದ್ದು ಶರಧಿ. ಅವಳಿಗೆ ಅದೆಂತಹ ಸಂದಿಗ್ಧ ಪರಿಸ್ಥಿತಿ ಒದಗಿ ಬಂದಿತ್ತು. ಇಬ್ಬರ ಮಧ್ಯೆ ಸಿಲುಕಿದವಳಿಗೆ ಆಯ್ಕೆ ಎಂದು ಬಂದರೆ ಅವಳ ಪರಿಸ್ಥಿತಿ ಏನಾಗಬಹುದು? ಬಹುಶಃ ಇದು ಶರಧಿ ಒಬ್ಬಳ ಪರಿಸ್ಥಿತಿಯಲ್ಲ, ಎಷ್ಟೋ ಹೆಣ್ಣು ಮಕ್ಕಳ ಉತ್ತರ ಇಲ್ಲದ ಪ್ರಶ್ನೆ ಇರಬಹುದು. ಶರಧಿ, ಬಾ ಹೋಗೋಣ ಎಂದು ಧನುಷ್ ಕರೆದರೆ ನಿಂತಲ್ಲಿಯೇ ಒಂದೇ ಒಂದು ಹೆಜ್ಜೆ ಕೂಡ ಕದಲಲಿಲ್ಲ ಅವಳು. ಮುಂದುವರೆಯುವುದು. ಧನುಷ್ ಶರಧಿಯನ್ನು ಕರೆದುಕೊಂಡು ಹೋಗುತ್ತಾನಾ, ಶರಧಿ ತನ್ನ ಅಣ್ಣನ ಮಾತು ಮೀರಿ ಹೋಗುತ್ತಾಳಾ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.